ಈಗ ಟೀ ಮಾಡ್ಕೊಂಡು ಕುಡಿಬೇಕಂತದ. ಇವತ್ತು ಮನ್ಯಾಗೂ ಯಾರೂ ಇಲ್ಲ, ಎಲ್ಲರೂ ಹೊರಗೆ ಹೋಗ್ಯಾರ. JE application ಬಿಟ್ಟಾರ ಅಂತ ಹೇಳಿದ್ದೆ ರೈಲ್ವೇಸ್ನಾಗ RRBದು. ಸೊ ನಾನು ಇದೇ ಅಪ್ಲೈ ಮಾಡತ್ತೀನಿ JEದು ಫಸ್ಟು ಅಂತ. ಇದು ಬಿಟ್ಟರೆ ಇನ್ನೊಂದು ಅದ ನಾನ್ ಟೆಕ್ನಿಕಲ್ ಪೋಸ್ಟ್ ಗ್ರ್ಯಾಜುಯೇಟ್ನಾಗ. ಭಾಳ ದಿವಸ ಆತು ಸೋಡಾ ಕುಡಿಯೋಕೆ ಹೋಗಿಲ್ಲ. ಸೊ ಈಗ ಸೋಡಾ ಕುಡಿಯೋಕೆ ಹೋಗಂತ ಪ್ಲ್ಯಾನ್ ಮಾಡ್ಕೊಂಡು ಹೊಂಟೀವಿ. Hello guys, welcome back to my YouTube channel. Almost ಒಂದು ವೀಕ್ ಆಯ್ತು ಲಾಸ್ಟ್ ವ್ಲಾಗ್ ಹಾಕಿ. ಇವತ್ತು ಟ್ಯೂಸ್ಡೇ ಅದ, ನಂದು ಉಪವಾಸ ಇರುತ್ತೆ ಇವತ್ತು. ನಾನು ಈಗ 10 ಗಂಟೆ ಮನೆಗೆ ಬಂದೀನಿ. ನೈಟ್ ಸ್ಟಡಿ ಮಾಡೋಕೆ ಹೋಗಿದ್ದೆ ನನ್ನ ಫ್ರೆಂಡ್ ರೂಮಿಗೆ. ಯಾಕಪ್ಪ ಅಂದರೆ ಈಗ ನಂದು SSC JE exam ಒಂದು ಡೇಟ್ ಬಿಟ್ಟಾರ, ಡಿಸೆಂಬರ್ ಫಸ್ಟ್ ವೀಕ್ನಾಗದ. ಸೊ ಸ್ವಲ್ಪ ನೈಟ್ ಸ್ಟಡಿ ಮಾಡಲಿ, ರಿವಿಷನ್ ಮಾಡ್ಕೊಲಿ ಎಲ್ಲ ಅಂತೇಳಿ, ಸಿವಿಲ್ ಇಂಜಿನಿಯರಿಂಗ್ದೆಲ್ಲ ರಿವಿಷನ್ ಮಾಡ್ಕೋಬೇಕಂತೇಳಿ ನೈಟ್ ಸ್ಟಡಿ ಮಾಡೋಕೆ ನನ್ನ ಫ್ರೆಂಡ್ ರೂಮಿಗೆ ಹೊಂಟೀನಿ. ಸೊ ನಾನು ಇವತ್ತು ಮುಂಜಾನೆ ಲೇಟ್ ಮಾಡಿ ಬಂದೀನಿ ರೂಮ್ ಮನೆಗೆ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಕೂತೀನಿ. ಟೈಮ್ 11 ಆಗೈತೆ. ಈಗ ಟೀ ಮಾಡ್ಕೊಂಡು ಕುಡಿಬೇಕಂತದ. ಇವತ್ತು ಮನ್ಯಾಗೂ ಯಾರೂ ಇಲ್ಲ, ಎಲ್ಲರೂ ಹೊರಗೆ ಹೋಗ್ಯಾರ. ಈಗೇನು ಮಾಡತ್ತೀನಪ್ಪ ಅಂದ್ರೆ ನನ್ನ ಚಾನಲ್ ಸ್ವಲ್ಪ ವೀಡಿಯೋಸ್ ನೋಡ್ಲಾತಿದ್ದೆ, ಎಷ್ಟೆಷ್ಟು ವ್ಯೂಸ್ ಆಗ್ಯಾವ ಅಂತೇಳಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈಗ ನಾನು ಟೀ ಮಾಡ್ಕೊಂಡು ಕುಡಿಬೇಕಂತ ಕುಂತೀನಿ. ಹೋಗಿ ಟೀ ಅದು ಮಾಡ್ಕೊಂಡು ಕುಡಿತೀನಿ. ಆಮೇಲೆ ಮ್ಯಾಗ ಹೋಗಿ ಅಲ್ಲಿ ಕುಂದಿರ್ತೀನಿ. ಯಾಕಪ್ಪ ಅಂದ್ರೆ ಈಗ ಟೈಮ್ ನನಗೆ 15 ಡೇಸ್ ಅಷ್ಟೇ ಉಳ್ದದ ನನ್ನ ಎಕ್ಸಾಮಿಗೆ. ಸೊ ಅದು ಸಿವಿಲ್ ಇಂಜಿನಿಯರಿಂಗ್ದು ಫುಲ್ ಸೆಟ್ ಆಗ್ಬೇಕಂತ ಅದ. SSC JE exam ಸ್ವಲ್ಪ ಈಸಿನೂ ಇರುತ್ತೆ, ಒಮ್ಮೊಮ್ಮೆ ಶಿಫ್ಟ್ ವೈಸ್ ಟಫ್ನೂ ಆಗಿರುತ್ತೆ ಕ್ವಶನ್ ಪೇಪರ್. ಸೊ ಸಿವಿಲ್ ಇಂಜಿನಿಯರಿಂಗ್ದು ಸರಿಯಾಗಿ ರೆಡಿ ಆಗ್ಬೇಕಂತದ. ಈಗ ನಾ ಆಲ್ಮೋಸ್ಟ್ ರೀಸನಿಂಗ್ನಾಗ ಎಲ್ಲ ನಾನು ಕವರ್ ಮಾಡ್ಕೊಂಡಿನಿ. ಸಿವಿಲ್ ಇಂಜಿನಿಯರಿಂಗ್ದು ಸ್ವಲ್ಪ ಕವರ್ ಮಾಡ್ಕೋಬೇಕಂತದ. ಈಗ ಅದು ಟೀ ಅದು ಮಾಡ್ಕೊಂಡು ಕುಡ್ಕೊಂಡು ಹೋಗಿ ಮತ್ತು ಸಿವಿಲ್ ಇಂಜಿನಿಯರಿಂಗ್ ಸ್ವಲ್ಪ ಓದ್ತೀನಿ. ನಿಮ್ಗೆ ಹೊಳ್ಳಿ ಸಿಗ್ತೀನಂತ.
ಸೊ ಫ್ರೆಂಡ್ಸ್, ಟೀ ಅದು ಮಾಡ್ಕೊಂಬಂದೆ. ಟೀ ಮಾಡ್ಕೊಂಬಂದು ಕುಡಿಬೇಕಂತ ಕುಂತೀನಿ. ಮಸ್ತಾಗಿ ಟೀ. ಈಗ ಟೀ ಅದು ಕುಡಿದು ಮ್ಯಾಗ ಹೋಗಿ ಸ್ಟಡಿ ಕುಂದಿರ್ತೀನಿ. ಈಗ ಏನು ಮಾಡತ್ತೀನಪ್ಪ ಅಂದ್ರೆ ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ ನೋಡ್ಕೊತ. ಸೊ ಫ್ರೆಂಡ್ಸ್, ಟೀ ಅದು ಕುಡಿದು ಮ್ಯಾಗ ಬಂದು ಓದಾಕ ಕುಂತಿದ್ದೆ. ಈಗ ಒಂದು 2 ಅವರ್ಸ್ ಆಯ್ತು ಓದಾಕ ಕುಂತು. ಈಗ ಏನು ಓದ್ಲಾತ್ತೀನಪ್ಪ ಅಂದ್ರೆ, ಸೊ ಈಗ ಇದು ಕ್ವಶನ್ ಪೇಪರ್ ಸಾಲ್ವ್ ಮಾಡತ್ತೀನಿ. ಇದು ಮುಗಿಸ್ಕೊಂಡು ನೈಟ್ ಊಟ ಅದು ಮಾಡಿಕೊಂಡು ಫ್ರೆಂಡ್ ರೂಮಿಗೆ ಮತ್ತೆ ಹೋಗ್ತೀನಿ ನೈಟ್ ಸ್ಟಡಿಗೆ. ನಿನ್ನೆ ನೈಟ್ ನಾವು ರೀಸ್ನಿಂಗ್ದು ಸಾಲ್ವ್ ಮಾಡಿವಿ ಸ್ವಲ್ಪ ಆನ್ಲೈನ್ ಕ್ಲಾಸಸ್ ನೋಡಿ. ಇವತ್ತು ಮತ್ತು ರೀಸ್ನಿಂಗ್ದೇ ಮಾಡ್ತೀವಿ. ನೈಟ್ ರೀಸ್ನಿಂಗ್ ಮಾಡಿಕೊಂಡು ಮಾರ್ನಿಂಗ್ ಸಿವಿಲ್ ಇಂಜಿನಿಯರಿಂಗ್ ಓದ್ಬೇಕಂತದ. ಪ್ರೆಸೆಂಟ್ ಈಗ ಎರಡೇ ಸಬ್ಜೆಕ್ಟ್ ಮಾಡಾಕತ್ತೀವಿ. ಯಾಕಪ್ಪ ಅಂದ್ರೆ ಅದ್ರನಾಗ ಮಾರ್ಕ್ಸ್ ಭಾಳ ಅದಾವೆ ಇವು ಟಾಪಿಕ್ಸ್ನಾಗ. ಜನ್ರಲ್ನಾಗ ಸಬ್ಜೆಕ್ಟ್ಸ್ ಭಾಳ ಆಗ್ತಾವೆ, ಬಟ್ ಈಗ ಜನ್ರಲ್ ನಾವು ನಾರ್ಮಲಿ ಸ್ವಲ್ಪ ಪ್ರಿಪೇರ್ಡ್ ಅದೀವಿ ಅಷ್ಟೇ, ಅದ್ರ ಮ್ಯಾಗೆ ಅಟೆಂಡ್ ಆಗುಮಂತದ. ರೀಸ್ನಿಂಗ್ನಾಗ ಸ್ವಲ್ಪ ಈಸಿ ಆಗುತ್ತೆ ನಮಗೆ. 50 ಕ್ವಶನ್ಸ್ ಇರ್ತಾವೆ. ಸೊ ಅದೇ 50 ಕ್ವಶನ್ಸ್ನ ಸರಿಯಾಗಿ ಅಟೆಂಡ್ ಮಾಡ್ಬೇಕಂತದ. ಯಾಕಪ್ಪ ಅಂದ್ರೆ ಲಾಸ್ಟ್ ಇಯರ್ ನೊಂದು 3 ಮಾರ್ಕ್ಸ್ನಾಗ ಕಟ್ ಆಫ್ನಾಗ ಉಳ್ದೈತಿ.
ಸೊ ನಮ್ಮ ಸೊ
ಈ ಸಲ ಆದರೂ ನಾವು ಫುಲ್ ಪ್ರಿಪೇರ್ ಆಗಿ ಅಟೆಂಡ್ ಆಗಲಿ ಅಂತದ. ಯಾಕಪ್ಪ ಅಂದ್ರೆ ಲಾಸ್ಟ್ ಇಯರ್ 3 ಮಾರ್ಕ್ಸ್ನಾಗ ಹೋಗಿದಾಗ ನನಗೆ ಭಾಳ ಒಂಥರ ಇದು ಆಗ್ಬಿಟ್ಟಿತ್ತು, ಮೂಡ್ ಆಫ್ ಆಗಿಬಿಟ್ಟಿತ್ತು.
ಸೊ
ಯಾಕಪ್ಪ ಅಂದ್ರೆ ಅಷ್ಟೆಲ್ಲ ಸ್ಟಡಿ ಮಾಡ್ಕೊಂಡು ಅಟೆಂಡ್ ಆದ್ಮ್ಯಾಗ 3 ಮಾರ್ಕ್ಸ್ನಾಗ ಉಳಿದ್ರೆ ಅದು ಭಾಳ ಮೂಡ್ ಆಫ್ ಆಗ್ಬಿಡ್ತದೆ. ಯಾಕಂದ್ರೆ ಒಂದು 2-3 ಕ್ವಶನ್ಸ್ ಕರೆಕ್ಟ್ ಆಗಿತ್ತಂದರೆ ಏನೋ ನಂದೊಂದು ಸೆಕೆಂಡ್ ಎಕ್ಸಾಮಿಗೆ ಸೆಲೆಕ್ಟ್ ಆಕಿತ್ತು ಅಂತೇಳಿ ಭಾಳ ಮೂಡ್ ಆಫ್ ಆಯ್ತು ನನಗೆ. ಸೊ ಈ ಸಲ ಆದರೂ ನಾನು ಪೂರಾ ಪ್ರಿಪೇರ್ ಆಗಲಿ ಅಂತದ. ಸೊ ಅದಕ್ಕೆ ನಾವು ಈಗ ಯಾವ್ದು ಸಬ್ಜೆಕ್ಟ್ನಾಗ ಭಾಳ ಪ್ರಿಪೇರ್ಡ್ ಅದೀವಿ ಅದೇ ಸಬ್ಜೆಕ್ಟ್ನ ಜಾಸ್ತಿ ರಿವಿಷನ್ ಮಾಡಿಕೊಂಡು ಅದೇ ಈಸಿಯಾಗಿ ಆಗುವಂಗೆ ಪ್ರಿಪೇರ್ ಆಗ್ಬೇಕಂತದ.
ಸೊ
ಸಿವಿಲ್ ಇಂಜಿನಿಯರಿಂಗ್ದು ಮಾರ್ಕ್ಸ್ ಸ್ವಲ್ಪ ಕ್ವಶನ್ ಪ್ರಾಬ್ಲಮೆಟಿಕ್ ಇದ್ರೆ ಟಫ್ ಆಗುತ್ತೆ. ಅದಕ್ಕೆ ರೀಸ್ನಿಂಗ್ದೇ ಫುಲ್ 50ನಾಗ ಒಂದು 40+ ತಗೊಂಡ್ರೂ ನಮಗೆ ಭಾಳ ಈಸಿ ಆಗುತ್ತೆ. ನೆಕ್ಸ್ಟ್ ಸಿವಿಲ್ ಇಂಜಿನಿಯರಿಂಗ್ನಾಗ ಸ್ವಲ್ಪ ರಾಂಗ್ ಆದ್ರೂ ನಡೀತದೆ. ಯಾಕಪ್ಪ ಅಂದ್ರೆ ನಾನು ಲಾಸ್ಟ್ ಟೈಮ್ 50ಗೆ 45 ತನಕ ಕರೆಕ್ಟ್ ಆಗಿದ್ದು ರೀಸ್ನಿಂಗ್ನಾಗ. ಸೊ ಈ ಸಲನೂ ಅದೇ ಕಂಟಿನ್ಯೂ ಮಾಡ್ಬೇಕಂತದ. ಸೊ ರೀಸ್ನಿಂಗ್ದು ಅಷ್ಟೇ ಟೈಮ್ ಕೊಡಾಕತ್ತೀವಿ, ಸಿವಿಲ್ ಇಂಜಿನಿಯರಿಂಗು ಅಷ್ಟೇ ಟೈಮ್ ಕೊಡಾಕತ್ತೀವಿ. ಅದಕ್ಕೆ ನೈಟ್ ರೀಸ್ನಿಂಗ್ ಮುಗಿಸ್ಕೊಂಡು ಮಾರ್ನಿಂಗ್ ಡೇನಾಗ ಸಿವಿಲ್ ಇಂಜಿನಿಯರಿಂಗ್ ಮಾಡಾಕತ್ತೀವಿ. ಸೊ ಇದು ಸ್ವಲ್ಪ ಮುಗಿಸ್ಕೋತೀನಿ, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿಕೊಂಡು, ಯಾಕಪ್ಪ ಅಂದ್ರೆ ರೆಸ್ಟ್ನೂ ಬೇಕು. ನಿನ್ನೆ ನೈಟ್ ನಾವು 3 ಗಂಟೆ ಮಲ್ಕೊಂಡಿವಿ, ನಿದ್ದೆ ಆಗಿಲ್ಲ ಸರಿಯಾಗಿ. ಮುಂಜಾನೆ ಮತ್ತೆ 8 ಗಂಟೆಗೆ ಎದ್ದು ಓದಾಕ ಕುಂತಿದ್ವಿ. ಸೊ ಈಗ ಸ್ವಲ್ಪ ನಾ ನಿದ್ದೆ ಮಾಡ್ಕೊಂಡೆ ಅಂದ್ರೆ ರಾತ್ರಿ ಕುಂದ್ರಾಕೆ ಈಸಿ ಆಗುತ್ತೆ. ಸೊ ಈಗ ಇದು ಮುಗಿಸ್ಕೊಂಡು ಸ್ವಲ್ಪ ಮಲ್ಕೋತೀನಿ, ಮತ್ತು ನಿಮಗೆ ಆಮೇಲೆ ಸಿಗ್ತೀನಂತೆ.
ಸೊ ಫ್ರೆಂಡ್ಸ್, ಈಗ ರಾತ್ರಿ ಟೈಮ್ 8 ಆಗೈತೆ. ಇಷ್ಟೊತ್ತು ಸ್ಟಡಿ ಮುಗಿಸ್ಕೊಂಡು ಫ್ರೆಶ್ ಅದು ಆಗಿ ಈಗ ಲ್ಯಾಪ್ಟಾಪ್ ಅದು ಆನ್ ಮಾಡ್ಕೊಂಡು ಕುಂತೀನಿ. ಆ ಒಂದು RRBನಾಗ JEದು ನೋಟಿಫಿಕೇಷನ್ ಆಗೈತಿ. ಸೊ ಅದನ್ನು ಅಪ್ಲೈ ಮಾಡ್ಲಿಕ್ಕೆ ಕುಂತಿದ್ದೆ. ಸೊ ಫ್ರೆಂಡ್ಸ್, ಈಗ ಇದು ನಾನು JE application ಬಿಟ್ಟಾರ ಅಂತ ಹೇಳಿದ್ದೆ ರೈಲ್ವೇಸ್ನಾಗ RRBದು. ಸೊ ನಾನು ಇದೇ ಅಪ್ಲೈ ಮಾಡತ್ತೀನಿ JEದು ಫಸ್ಟು ಅಂತ. ಇದು ಬಿಟ್ಟರೆ ಇನ್ನೊಂದು ಅದ ನಾನ್ ಟೆಕ್ನಿಕಲ್ ಪೋಸ್ಟ್ ಗ್ರ್ಯಾಜುಯೇಟ್ನಾಗ. ಇನ್ನೊಂದು ಥರ್ಡ್ ಅಂತ ಇದು ಅಂಡರ್ ಗ್ರ್ಯಾಜುಯೇಟ್ PUC ಮ್ಯಾಗ ಬರುತ್ತೆ, ನಾನ್ ಟೆಕ್ನಿಕಲ್ ಪೋಸ್ಟ್. ಮೇನ್ ನಾನು ಅಪ್ಲೈ ಮಾಡತ್ತಿದ್ದು ಇದು JE ಒಂದು, ಇನ್ನೊಂದು ತೆಳಗಿದು ಗ್ರ್ಯಾಜುಯೇಟ್ ಮ್ಯಾಗ ನಾನ್ ಟೆಕ್ನಿಕಲ್ ಪೋಸ್ಟ್ ಐತಿ, ಇದೊಂದು ಅಪ್ಲೈ ಮಾಡತ್ತೀನಿ. ಪೋಸ್ಟ್ನು ಭಾಳ ಅದಾವೆ. JEದೇ 2500 ಪೋಸ್ಟ್ಸ್ ಅದಾವೆ. ಅದನ್ನು ಡಿವೈಡ್ ಮಾಡ್ಯಾರ ಡಿವಿಷನ್ ವೈಸ್. ನಮ್ಮ ಬೆಂಗಳೂರು ಡಿವಿಷನ್ ಬರುತ್ತೆ, ಸೌತ್ ವೆಸ್ಟರ್ನ್ ರೀಜನ್. ಸೊ ನಾ ಅದ್ರನ್ನಾಗ ಬೆಂಗಳೂರು ಡಿವಿಷನ್ನಾಗ ಅಪ್ಲೈ ಮಾಡತ್ತಿದ್ದೆ. ಇದು ಅಪ್ಲಿಕೇಶನ್ ಕಂಪ್ಲೀಟ್ ಮಾಡಿ ಸಿಗ್ತೀನಂತ ನಿಮಗೆ ಇದು. ಸೊ ಫ್ರೆಂಡ್ಸ್, ಈಗ ಜಸ್ಟ್ ಊಟ ಆಯಿತು. ಒಂದು ಟೈಮ್ ರಾತ್ರಿ 10 ಆಗೈತಿ. ಈಗ ನನ್ನ ಫ್ರೆಂಡ್ ರೂಮ್ ಕಡೆ ಹೋಗಬೇಕು. ನನ್ನ ಫ್ರೆಂಡ್ ರೂಮ್ ಕಡೆ ಹೋಗೋಕ್ಕಿಂತ ಮುಂಚೆ ಈಗ ಅವ್ನಿಗೆ ಕರ್ಕೊಂಡು ಇಬ್ಬರು ಸೋಡಾ ಕುಡಿಯೋಕೆ ಹೋಗುಮಂತ ಹೇಳಿ ಪ್ಲ್ಯಾನ್ ಮಾಡೀವಿ. ಸೊ ಮಾರ್ಕೆಟ್ ಕಡೆ ಹೋಗಿ ಸೋಡಾ ಅದು ಕುಡ್ಕೊಂಬಂದು ಸ್ಟಡಿ ಕುಂದಿರ್ತೀವಿ. ಭಾಳ ದಿವಸ ಆಯ್ತು ಸೋಡಾ ಕುಡಿಯೋಕೆ ಹೋಗಿಲ್ಲ. ಸೊ ಈಗ ಸೋಡಾ ಕುಡಿಯೋಕೆ ಹೋಗುಮಂತ ಪ್ಲ್ಯಾನ್ ಮಾಡ್ಕೊಂಡು ಹೊಂಟೀವಿ. ಅದು ಮುಗಿಸ್ಕೊಂಡು ನಿಮಗೆ ಸಿಗ್ತೀನಂತ ಹೇಳಿ. ಸೊ ಫ್ರೆಂಡ್ಸ್, ಜಸ್ಟ್ ಸೋಡಾ ಅದು ಕುಡ್ಕೊಂಬಂದು ಮಾರ್ಕೆಟ್ ಕಡೆ ಹೋಗಿ ಈಗ ಆನ್ಲೈನ್ ಕ್ಲಾಸ್ ನೋಡ್ಬೇಕಂತದ ಯೂಟ್ಯೂಬ್ನಾಗ ರೀಸ್ನಿಂಗ್ದು. ಸೊ ಈಗ ಯೂಟ್ಯೂಬ್ನಾಗ ರೀಸ್ನಿಂಗ್ ಕ್ಲಾಸ್ ನೋಡಬೇಕು. ಸೊ ನಾ ಇದು SSC ಲ್ಯಾಬ್ದು ಕ್ಲಾಸ್ ನೋಡ್ತೀನಿ ಅಂತ ಹೇಳಿದ್ದೆ ನಿಮಗೆ ಮೊದಲು. ನಾನು ನಿನ್ನೆ 2 ಕ್ಲಾಸ್ ನೋಡೀವಿ. ಇವತ್ತು ಹೊಸ ಟಾಪಿಕ್ ನೋಡಬೇಕು. ಸೊ ಈಗ ನಾವು ಇದು ಕ್ಲಾಸ್ ನೋಡ್ತೀವಿ. ಟೈಮ್ 10:30 ಆಗೈತಿ. ಸೊ ಸಿಗ್ತೀನಿ ನಿಮಗೆ ಆಮೇಲೆ. ಸೊ ಫ್ರೆಂಡ್ಸ್, ಈಗ ಟೈಮ್ ರಾತ್ರಿ 12 ಆಗೈತೆ. ಇಷ್ಟೊತ್ತು ಆನ್ಲೈನ್ ಕ್ಲಾಸ್ ಮಾಡತ್ತಿದ್ವಿ. ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡಮು. ಇದು ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ. ವಿಡಿಯೋನ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಂತ ನಿಮಗೆ.